ಶುಭೋದಯಗಳನ್ನು ತಿಳಿಸುತ್ತಾ, ನಿಮಗಾಗಿ ಆಲ್ರೆಡಿ ಗೊತ್ತಿದೆ, 76ನೇ ಗಣರಾಜ್ಯೋತ್ಸವವನ್ನು ನಾವು ಇವತ್ತು ಆಚರಿಸ್ತಾ ಇದ್ದೀವಿ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ, ಕಚೇರಿಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಸಹ ಈ ಕಾರ್ಯಕ್ರಮದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನಿರ್ವಹಿಸಿದಂತ ನಮ್ಮ ಶಾಲೆಯ ಕಾರ್ಯದರ್ಶಿಯಾದಂಥ ರಾಮು ಸರ್ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಮುದ್ದು ಮಕ್ಕಳಿಗೂ ಶಿಕ್ಷಕರಿಗೂ ಸ್ವಾಗತವನ್ನು ಕೋರುತ್ತಾ, ಗಣರಾಜ್ಯೋತ್ಸವ ಅಂದರೆ ಎಲ್ಲ ನಮ್ಮ ಒಗ್ಗೂಡಿ ಗಣಗಣಗಳಂದ್ರೆ ಒಂದು ಗುಂಪುಗೂಡಿ ಒಂದು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವು ಬರೀ ನಮ್ಮ ಒಂದು ಸ್ವಾತಂತ್ರ್ಯ ದಿನಾಚರಣೆ ಆಗಿರ್ಬೋದು, ಗಣರಾಜ್ಯೋತ್ಸವ ಆಗಿರ್ಬೋದು, karnataka ರಾಜ್ಯೋತ್ಸವ ಆಗಿರ್ಬೋದು, ಪ್ರತಿಯೊಂದು ಬರೀ ಆಚರಿಸುವಂತ ಹಬ್ಬ ಅಲ್ಲ. ಇದಕ್ಕಾಗಿ ಬಹಳಷ್ಟು ಶ್ರಮವನ್ನ ಪಟ್ಟಿದ್ದಾರೆ. ಇಂದು ದೇಶದಾದ್ಯಂತ ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇಟ್ಟು ಪೂಜೆ ಮಾಡಲಿಕ್ಕೆ ಆದೇಶಗಳನ್ನ ಸರ್ಕಾರ ಕೊಡ್ತಾ ಇದೆ. ಆದೇಶಗಳು ಬೇಕಾಗಿಲ್ಲ ಇವಕ್ಕೆ. ನಾವು ಯಾರ್ಯಾರು ಶ್ರಮ ಪಟ್ಟಿದ್ದಾರೆ, ಅದಕ್ಕೆ ಏನು ಪಟ್ಟಿದ್ದಾರೆ ಅಂದ್ರೆ ಅದರ ಬಗ್ಗೆ ತಿಳ್ಕೊಂಡಾಗ ಮಾತ್ರ ಗೊತ್ತಾಗುತ್ತೆ. ನೋಡಿ, ಪ್ರತಿಯೊಂದು ನಮ್ಗೆ ಇವತ್ತು ಸ್ವಾತಂತ್ರ್ಯ ಸಿಕ್ಕಾಗ್ಲಿದ್ದಾನು, ಗಣರಾಜ್ಯೋತ್ಸವ, ಹೈದರಾಬಾದ್ karnataka ವಿಮೋಚನೆ, ಪ್ರತಿಯೊಂದಕ್ಕೂ ನಮ್ಮ ದೇಶದಲ್ಲಿ ಎಷ್ಟು ಹೋರಾಟ ಮಾಡಿದಾರಪ್ಪ ಅಂತಂದ್ರೆ ಬಹಳಷ್ಟು ಹೋರಾಟ ಮಾಡಿದ್ದಾರೆ. ಒಂದೊಂದು ಹನಿ ರಕ್ತವನ್ನ ಸುರಿಸಿದ್ದಾರೆ. ಒಂದೊಂದು ತುತ್ತು ಊಟಕ್ಕೂ ಬಹಳ ಕಷ್ಟ ಇತ್ತು ನಮ್ಮ ದೇಶದಲ್ಲಿ. ಅಂತ ಒಂದು ಕಷ್ಟದಲ್ಲಿ ಬ್ರಿಟಿಷರು ನಮ್ಮನ್ನ ಆಳ್ಬೇಕಾದ್ರೆ ಒಂದು ದೇಶವನ್ನ ಆಳಕ್ಕೆ ಬಂದಿರತಕ್ಕಂಥವ್ರನ್ನ ಬೀಡಿಸಿ ಮತ್ತೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟು, ಒಂದು ಸಂವಿಧಾನವನ್ನ ತಂದುಕೊಟ್ಟು ದೇಶವನ್ನ ಒಂದು ಮುನ್ನಡೆಸಲಿಕ್ಕೆ ಬಹಳಷ್ಟು ಕಷ್ಟವನ್ನ ಪಟ್ಟಿದ್ದಾರೆ. ಇಂಥ ದೇಶವನ್ನ ಭರತ ಭೂಮಿ, ಹಿಂದೂಸ್ತಾನ, ಹಿಂದೂಗಳು ಹೊಂದಿರತಕ್ಕಂಥದ್ದು. ಭರತ ಭೂಮಿಯಲ್ಲಿ ಎಲ್ಲರಿಗೂ ಸರ್ವಕೋಶವನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ karnataka, ನಮ್ಮ ಕರ್ನಾಡು ಎಲ್ಲರಿಗೂ ಒಂದು ಸಾರುದಯವಾಗಿರ್ತಕ್ಕಂಥ ನಮ್ಮ karnataka ರಾಜ್ಯ. ಇಂದು ಈ ಗಣರಾಜ್ಯೋತ್ಸವನ್ನ ಎಲ್ಲರೂ ಯಾವ ರೀತಿ ಸಂತೋಷವಾಗಿ ಆಚರಿಸಿವ ಅಂದರೆ, ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಸಹ ಯಾವುದೇ ಒಂದು ಜಾತಿ, ಮತ, ಭೇದ ಭಾವ ಇಲ್ಲದೆ ಸರ್ವ ಮತಗಳು ಒಂದೇ. ಇಡೀ ನಮ್ಮ ಜನ್ಮ, ಇಡೀ ಇವತ್ತು ಭೂಮಿ ಮೇಲೆ ಇರ್ತಕ್ಕಂಥದ್ದು ಎರಡೇ ಎರಡು ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ. ಈ ಎರಡೂ ಜಾತಿಗಳು ಮಾತ್ರ ಇರ್ತಕ್ಕಂಥದ್ದು. ನಾವೆಲ್ಲರೂ ಮನುಜ ಮತವಾಗಿ, ಮನುಜ ಪಥವಾಗಿ ಎಲ್ಲರೂ ನಾವು ಒಂದು ಶಿಕ್ಷಣವಂತರಾದಾಗ ಮಾತ್ರ ನಮ್ಮ ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಶಿಕ್ಷಣವಂತರು ಸಹ ಒಂದು ಅವಿಜ್ಞಾನಕ್ಕೆ ಹೋದ್ರೆ, 11ನೇ ಶತಮಾನದಲ್ಲಿ ಮೂಢನಂಬಿಕೆ ನಂಬಾಡ್ರಿ ಅಂತೇಳಿ ಯಾರು ಹೇಳಿದ್ದಾರೆ? ಬಸವಣ್ಣ ಅವರು ಹೇಳಿದ್ದಾರೆ. ಬಸವಣ್ಣ 11ನೇ ಶತಮಾನದಲ್ಲಿದ್ದಾರೆ. ನಿಮ್ಮ ಆತ್ಮ ಪೂಜೆ ಮಾಡ್ರು, ಲಿಂಗ ಪೂಜೆ ಮಾಡಬಾರ್ದು ಅಂತೇಳಿ. ಎಲ್ಲಿದೆ ಜಾತಿ ಅಂತೇಳಿ. ಮತ್ತೆ ಕನಕದಾಸರ ಕುಲ ಕುಲ ಎಂದು ಹೊಡೆದಾಡಬೇಡ್ರು ಅಂತ ಹೇಳ್ತಾರೆ. ಹಂಗಾಗಿ ದೇಶದ ಒಂದು ಅಭಿವೃದ್ಧಿಗೆ ಮೇನ್ ಕಾರಣ ಏನಪ್ಪಾ ಅಂತಂದ್ರೆ ಮತ ಮತ ಗಲಭೆಗಳು, ಜಾತಿ ಜಾತಿ ಗಲಭೆಗಳು, ಅದು ಇದು ಅಂತೇಳಿ ಮಾಡ್ತಾ ಇದ್ದೀವಿ. ಇವೆಲ್ಲವನ್ನ ತೊಳೆದು ನಾವೆಲ್ಲರೂ ಒಂದೇ, ಮನುಜ ಮತ, ಮನುಜ ಪಥ, ಸರ್ವಪಥ. ನಾವೆಲ್ಲ ಮಕ್ಕಳು ವಿದ್ಯಾವಂತರಾಗಿ ನಾವೆಲ್ಲ ಮಕ್ಕಳನ್ನ ಒಂದು ಬುದ್ಧಿವಂತರು ಮಾಡಿದ್ರೆ ಮುಂದೆ ನಮ್ಮ ದೇಶವನ್ನ ಆಳುವಂತ ಮಕ್ಕಳು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನೀವೆಲ್ಲರೂ ಮುಂದೆ ದೇಶವನ್ನು ಆಳುವಂತ ರತ್ನಗಳು. ನೀವೆಲ್ಲರೂ ಒಳ್ಳೆಯ ರತ್ನಗಳಾಗಿ ಬೆಳಿಬೇಕಂತೇಳಿ ಈ ಮೂಲಕ ನಾನು ಕೇಳ್ಕೊತೇನೆ. ಧನ್ಯವಾದ.